ಈ ಅಧಿಕಾರಕ್ಕೆ ಬಂದಿರುವಂಥ ಈ ಕಾಂಗ್ರೆಸ್ ಪಕ್ಷದವರು ಜನರನ್ನೇ ಬ್ಲ್ಯಾಕ್ ಮೇಲ್ ಮಾಡಕ್ ಕೊಟ್ಟವ್ರೆ. ಇವತ್ತು ಒಳ್ಳೆ ವಿಶ್ವಾಸದಲ್ಲಿ ಪ್ರೀತಿ, ನಂಬಿಕೆ, ಭಾವನೆಗಳನ್ನ ಮರೆತು ನಿಮಗೆ ಗ್ಯಾರಂಟಿ ಕೊಟ್ಟಿರೋದನ್ನ ನಮ್ಗೇನಾದ್ರು ಮತ ಹಾಕ್ಲಿಲ್ಲ ಅಂದ್ರೆ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಯೋಜನೆಯನ್ನ ಹಿಂದೆ ಪಡಿತೀವಿ ಅಂತ ಹೇಳಿದ್ದಾರೆ. ಈ ರೀತಿ ಏನೊಂದು ಕಾಂಗ್ರೆಸ್ನಲ್ಲಿರುವಂಥ ಅಧಿಕಾರದಲ್ಲಿರುವಂಥ ಸಚಿವರುಗಳು, ಶಾಸಕರುಗಳು ಈ ರೀತಿ ಹೇಳಿಕೆಯನ್ನು ಕೊಡ್ತಿರುವಂಥದ್ದು ನಿಜಕ್ಕೂ ದುರಂತ, ಬೇಜವಾಬ್ದಾರಿಯ ಹೇಳಿಕೆ, ಅಹಂಕಾರದ ಹೇಳಿಕೆ, ದುರಹಂಕಾರದ ಹೇಳಿಕೆ, ಅಧಿಕಾರದ ದುರ್ಬಳಕೆ. ಏನ್ ಕಾಂಗ್ರೆಸ್ ಪಕ್ಷದ ಇವರು ಖಜಾನೆ ಕೊಡ್ತಿದಾರಾ, ಕಾಂಗ್ರೆಸ್ ಪಕ್ಷದ ಹಣ ಕೊಡ್ತಿದಾರಾ? ಇದು ಸಾರ್ವಜನಿಕರ ಬೆವರು ಸುರಿಸಿರುವಂತ ಹಣ, ಜನ ಬೆವರು ಸುರಿಸಿ ಟ್ಯಾಕ್ಸ್ ಅನ್ನು ಕೊಟ್ಟಿರುವಂತ ಹಣದಲ್ಲಿ ಇವತ್ತು ನಾಡಿನ ಜನತೆಗೆ ಗ್ಯಾರಂಟಿ ಯೋಜನೆಯನ್ನು ಕೊಡ್ತಿದ್ದಾರೆ. ಇವತ್ತು ಇವರ ಹಣ ಏನಾರು ಕೊಟ್ಟಿದ್ರೆ, ಬಾಲಕೃಷ್ಣ ಅವರ ಹಣ ಅಥವಾ ಶಿವಕುಮಾರ್ ಅವರ ಹಣ, ಸಿದ್ದರಾಮಯ್ಯನವರ ಹಣ ಅಥವಾ ಪ್ರಿಯಾಂಕ ಖರ್ಗೆ ಅವರ ಹಣ ಕೊಟ್ಬಿಟ್ಟಿದ್ರೆ ಇನ್ನ ಸರ್ಕಾರದ ಹಣನೇ ಜನರು ಹಣ ಲೂಟಿ ಹೊಡಿತಾ ಇರೋರು ಈ ಕಾಂಗ್ರೆಸ್ನವರು. ಈ ಲೂಟಿಕೋರರು ಜನರಿಗೆ ಬೆದರಿಕೆ ಹಾಕುವಂತ ಕೆಲಸಗಳನ್ನ ಮಾಡ್ತಿದ್ದಾರೆ, ಜನರಿಗೆ ಬ್ಲ್ಯಾಕ್ ಮೇಲ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಜನ ಇವರಿಗೆ ಪಾಠ ಕಲಿಸ್ತಾರೆ. ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಗೆ ಅಕ್ಷತೆ ಕಾಳು ಬೇಕಾ, ರಾಮನ ಆಶೀರ್ವಾದ ಬೇಕಾ, ಅಕ್ಷತೆ ಕಾಳು ಬೇಕಾ ಅಥವಾ ಗ್ಯಾರಂಟಿ ಬೇಕಾ ಅನ್ನುವಂಥ ಒಂದು ಮಾತುಗಳನ್ನು ಹೇಳ್ತಾ ಇದ್ದಾರೆ. ಈ ರೀತಿ ಜನರಿಗೆ ನಿಜಕ್ಕೂ ಇವರ ನಡವಳಿಕೆಯಲ್ಲಿ ಸಂಪೂರ್ಣವಾಗಿ ಬೇಸರ ಆಗಿದ್ದಾರೆ, ಆಕ್ರೋಶ ಭರಿತರಾಗಿದ್ದಾರೆ. ಇವರಿಗೆ ತಕ್ಕ ಪಾಠವನ್ನ ಇವತ್ತು ನಾಡಿನ ಜನತೆ ಕಲಿಸುವಂಥ ಕೆಲಸಗಳನ್ನ ಮಾಡ್ತಾರೆ. ಇಡೀ ದೇಶಕ್ಕೆ ಬೇಕಾಗಿರೋ ಗ್ಯಾರಂಟಿ ಒಂದೇ ಗೊತ್ತಿರಲಿ ಸನ್ಮಾನ್ಯ ಕಾಂಗ್ರೆಸ್ಸಿನ ಎಲ್ಲ ಧುರೀಣರೇ, ನರೇಂದ್ರ ಮೋದಿ ಗ್ಯಾರಂಟಿ ಬೇಕು ಅಂತಿದ್ದಾರೆ. ನರೇಂದ್ರ ಮೋದಿ ಗ್ಯಾರಂಟಿಯಾಗಿ ಭಾರತಕ್ಕೆ ಬೇಕು ಅನ್ನೋಂಥ ಬಹಳ ಸ್ಪಷ್ಟವಾಗಿ ದೇಶ ಉದ್ದಾಗಲದಲ್ಲಿ ಎಲ್ಲ ಕಡೆ ಹೇಳ್ತಿದ್ದಾರೆ. ನಿಮಗೆ ಭಯ ಹುಟ್ಟುಬಿಟ್ಟಿದೆ, ಪೊಕ್ಕ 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 ಅಂತಿದೆ, ಎಲ್ಲಿ ನಿಮ್ಮ ಗುಂಡಿ ತೋಡ್ಕೊಳ್ತಾ ಇದೀವಿ ಅಂತ ಭಯದಲ್ಲಿದ್ದೀರಾ. ಹಾಗಾಗಿ ಇಂಥ ಮಾತುಗಳು ಯಾರು ಕೇಳಲಿಕ್ಕೆ ತಯಾರಿಲ್ಲ. ಎಲ್ಲರ ಆಶೀರ್ವಾದ ಅಕ್ಷತ ಕಾಳನ್ನ, ರಾಮನ ಆಶೀರ್ವಾದವನ್ನ ಪಡೆದು ಭಾರತೀಯ ಜನತಾ ಪಾರ್ಟಿಯ ಕಮಲದ ಗುರುತಿನ ಮತವನ್ನು ಕೊಟ್ಟು ಮತ್ತೊಮ್ಮೆ ಮೋದಿ ಅಂತ ಜನ ಆಶೀರ್ವಾದವನ್ನ ಮಾಡಲಿಕ್ಕೆ ಇಡೀ ದೇಶ ಉದ್ದಾಗಲದಲ್ಲಿ ತಯಾರಾಗಿದ್ದಾರೆ. 400ಕ್ಕಿಂತ ಹೆಚ್ಚಿನ ಲೋಕಸಭಾ ಸೀಟ್ಗಳನ್ನ ಖಂಡಿತ ಭಾರತೀಯ ಜನತಾ ಪಾರ್ಟಿ ಪಡೆದೇ ಪಡಿತೀವಿ. ಕರ್ನಾಟಕದಲ್ಲಿ 28ಕ್ಕೆ 28 ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಜಯಭೇರಿ ಹಾಗೇ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಧುರೀಣರಿಗೆ, ಮಹಾನ್ ವ್ಯಕ್ತಿಗಳಿಗೆ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.